Hello good evening friends. ಈಗ ನಾನು ಮಹಾಶಿವರಾತ್ರಿಯನ್ನು ಪೂಜೆಯನ್ನು ಹೇಗೆ ಹೇಗೆ ಮಾಡಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಆದರೆ ಶಾರ್ಟಾಗಿ ತಿಳಿಸ್ಕೊಡ್ತೀನಿ, ಯಾಕಂದರೆ ಒಂದು ಲಕ್ಷ ಜಪ ಮಾಡೋದ್ರಿಂದ ನನಗೆ ಒಂದು ಲಕ್ಷ ಜಪ ಮಾಡೋಕ್ಕೆ ನನಗೆ ಸಮಯ ಸಾಕಾಗೋದಿಲ್ಲ. ಹಾಗಾಗಿ ಸಣ್ಣದಾಗಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ತೊಗೊಂಡಿದ್ದೀವಿ. ಡ್ರೈ ಫ್ರೂಟ್ಸು, ಹಣ್ಣು, ಹಾಗೆಯೇ ಜೇನುತುಪ್ಪ, ಹಸಿ ಹಾಲು ನೈವೇದ್ಯಕ್ಕೆ, ಹಾಗೆಯೇ ಹಣ್ಣು, ಫ್ರೂಟ್ಸು. ನಿಮಗೆ ಎಷ್ಟು ಬೇಕಷ್ಟು ತೊಗೋಬೋದು, ಅದರಲ್ಲೇನಿಲ್ಲ. ಇಂಥ ಹಣ್ಣು ತೊಗೋಬೇಕಂತ ಏನಿಲ್ಲ, ಎಲ್ಲನೂ ತೊಗೋಬೋದು. ಹಾಗೆಯೇ ನೋಡಿ, ನಾನು ಶಿವಲಿಂಗಕ್ಕೆ ಅಭಿಷೇಕ ಮಾಡಿರೋದು ಡ್ರೈ ಏನಂದರೆ ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸು ಮತ್ತು ಜೇನುತುಪ್ಪ, ಹಾಲು, ಮೊಸರು ಎಲ್ಲ ಹಾಕಿಬಿಟ್ಟು ಶಿವಲಿಂಗಕ್ಕೆ ಅಭಿಷೇಕ ಮಾಡಿರೋದು. ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದಿರೋದು ಬೇರೆ, ಮನೆಯಲ್ಲೇ ಬೇರೆ ಪೂಜೆ ಆಗುತ್ತೆ. ಹಾಗೆಯೇ ನೀವು ಹಾಗೆಯೇ ನೋಡಿ, ನಾವು ಏನಂದರೆ ಅನುಷ್ಠಾನದ ಥರ ನಾವು ಎರಡು ದೀಪಗಳನ್ನು ಮಾಡ್ಕೋಬೇಕಾಗತ್ತೆ. ಎರಡು ದೀಪಗಳನ್ನು ಮಾಡ್ಕೊಂಡಿದ್ದೀವಿ. ಹಾಗೆಯೇ ನೋಡಿ, ಇಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಯಲುಸೀಮೆಯಲ್ಲಿ ನಾವೆಲ್ಲ ಮಾಡೋದು ಏನಂದರೆ ಅವಲಕ್ಕಿ, ಮಂಡಕ್ಕಿ, ಆಮೇಲೆ ಕಡಲೆಕಾಳು ಮತ್ತು ಗೋಧಿ ಹಿಟ್ಟಿನ ತಂಬಿಟ್ಟು ಥರ ಮಾಡ್ತೀವಿ. ಅದನ್ನು ಬೆಲ್ಲ ಹಾಕಿಬಿಟ್ಟು ಮಾಡ್ಕೊತೀವಿ. ಇಷ್ಟೇ ನಮ್ಮ ನೈವೇದ್ಯ, ಬೇರೆ ನೈವೇದ್ಯ ಇರೋದಿಲ್ಲ. ಹಣ್ಣುಗಳು ಇರ್ತವೆ, ಡ್ರೈ ಹಣ್ಣುಗಳು, ಡ್ರೈ ಫ್ರೂಟ್ಸ್ ಇರ್ತವೆ. ಹಾಗೆಯೇ ನೋಡಿ, ಬೆಲ್ಲದ ಬೆಲ್ಲದ ತುಪ್ಪದ ಆರತಿ ಅದನ್ನ ಆರತಿಯನ್ನು ಮಾಡ್ತೀವಿ. ಹಾಗೆಯೇ ನೋಡಿ, ಮತ್ತು ಇನ್ನೊಂದು ವಿಶೇಷ ಏನಂದರೆ ಜಲ ಜಲ ಗಂಗಾ ಜಲ ಗಂಗಾ ಜಲ ಇರುತ್ತೆ. ಅದು ಪೂಜೆ ಮತ್ತು ತೆಂಗಿನಕಾಯಿ ಹೊಡ್ಕೋತೀವಿ. ಹಾಗೆಯೇ ಆಮೇಲೆ ಪುಸ್ತಕ ಏನಂದರೆ ಓಂ ನಮಃ ಶಿವಾಯ ಬರೆಯೋಕ್ಕೆ, ರಾತ್ರಿ ಇಡೀ ಓಂ ನಮಃ ಶಿವಾಯ ಬರೆಯೋಕ್ಕೆ ಬೇಕಾಗುತ್ತೆ. ಹಾಗೆಯೇ ನೋಡಿ, ಪುಸ್ತಕ ಓದೋಕ್ಕೆ ಬೇಕಾಗುತ್ತೆ. ಹಾಗೆಯೇ ಐದು ಪೂಜೆಗಳು ಕನಿಷ್ಠ ಆಗಲೇಬೇಕು. ಈಗ ಒಂದು ಪೂಜೆ ಆಗಿದೆ ಅಷ್ಟೇ. ಇನ್ನು ಬೆಳಗಿನ ಜಾವದಷ್ಟೊತ್ತಿಗೆ ಇನ್ನು ನಾಲ್ಕು ಪೂಜೆ ಆಗಬೇಕಾಗತ್ತೆ ನಮ್ಮವು. ಹಾಗೆಯೇ ನೋಡಿ, ನಾವು ಧೂಪ ದೀಪಗಳನ್ನು ಹಾಕಬೇಕಾದ್ರೆ ಏಲಕ್ಕಿ, ಲವಂಗ ಮತ್ತು ಕರ್ಪೂರ, ಬಿಳಿ ಸಾಸಿವೆ ಮತ್ತು ಇದರಲ್ಲಿ ಚಕ್ಕೆ ಚಕ್ಕೆ ಪುಡಿ ಹಾಕ್ಕೊಂಡು ನಾವು ದೇವರಿಗೆ ಸ್ವಲ್ಪ ಕರ್ಪೂರ ಧೂಪ ಹಾಕಿಬಿಟ್ಟು ಧೂಪ ಹಾಕ್ಕೋಬೇಕು. ಶಿವನಿಗೆ ಅದೇ ಶ್ರೇಷ್ಠ. ಹಾಗೆಯೇ ಶಿವನಿಗೆ ಮೇನಾಗಿ ಮಲ್ಲಿಗೆ ಹೂವನ್ನು ಏರಿಸಲೇಬೇಕು. ಆಮೇಲೆ ಬಿಲ್ವಪತ್ರೆ ಮೇನಾಗಿರೋದೇ ಇವತ್ತು ವಿಶೇಷ ಅಂದರೆ ಬಿಲ್ವಪತ್ರೆ. ಹಾಗೆಯೇ ನೋಡಿ, ಇಲ್ಲಿ ನಾನು ಹೇಳಿದೆ ನಿಮಗೆ ಏನು ಅಂತಂದರೆ, ನಾನು ಹುತ್ತದ ಮಣ್ಣು ಹುತ್ತದ ಮಣ್ಣು ಏನಂದರೆ ನಾನು ಚಿಕ್ಕಂದಿನಿಂದ ನಾನು ಪೂಜೆ ಮಾಡ್ತಾ ಇರೋದೇ ಹುತ್ತದ ಮಣ್ಣಿ ಹುತ್ತದ ಮಣ್ಣಲ್ಲ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಯಲುಸೀಮೆಯಲ್ಲಿ ಹುತ್ತದ ಮಣ್ಣು ಸಿಗ್ತಾ ಇರಲಿಲ್ಲ. ನಾನು ಚಿಕ್ಕಂದಿನಿಂದಲೇ ಶಿವ ಶಿವನ ಆರಾಧಕಳು. ನಾನು ಏನು ಮಾಡ್ತಿದ್ದೆ ಅಂದರೆ ಮುಂಚೆಯಿಂದನೂ ಶಿವನ ಒಂದು ಮೂರ್ತಿಯನ್ನು ಮಣ್ಣಿನಲ್ಲಿ ಮಾಡಿಬಿಟ್ಟು ಅದನ್ನು ಸಗಣಿಯಲ್ಲಿ ಇಲ್ಲಾಂದರೆ ಮಣ್ಣಿನಲ್ಲಿ ಮಾಡಿಬಿಟ್ಟು ಕಡಲೆ ಪುಟಾಣಿ ಸಕ್ಕರೆ ಹಂಚ್ತಾ ಮಕ್ಕಳಿಗೆಲ್ಲ ಕೊಡ್ತಾಯಿದ್ದೆ. ಅದು ನನಗೆ ಮಾತ್ರ ನೆನಪಿದೆ. ನಮ್ಮ ಮನೇಲಿ ಯಾರಿಗೆ ನೆನಪಿದೆಯೋ ಬಿಟ್ಟಿದೆಯೋ ನನಗೆ ಗೊತ್ತಿಲ್ಲ. ನಾನು ಚಿಕ್ಕಂದಿನಿಂದನೂ ಅದೇ ರೀತಿ ರೂಢಿ ಮಾಡ್ಕೊಂಬಂದಿದ್ದೀನಿ. ಇವಾಗ ನೋಡಿ, ನಾನು ಮಲೆನಾಡ ಮಲೆನಾಡಿನಲ್ಲಿ ಇರೋದರಿಂದ ನನಗೇನಾಗಿದೆ, ಹುತ್ತದ ಮಣ್ಣು ಸಿಗ್ತಾಯಿದೆ. ಹಾಗಾಗಿ ನೋಡಿ, ಎರಡು ವರ್ಷದ ನನ್ನ ಶಿವಲಿಂಗಗಳು ಹಾಗೇ ಇವೆ. ಅವನ್ನ ಪೂಜೆ ಮಾಡ್ಕೊತ ಹೋಗ್ತಾಯಿದ್ದೀನಿ. ಈ ವರ್ಷದ ಎರಡು ಶಿವಲಿಂಗಗಳು. ಹೀಗೆ ನಾನು ಪ್ರತಿ ವರ್ಷ ನಾನು ಕಂಟಿನ್ಯೂ ಮಾಡ್ಕೋತ ಈ ಈಗ ನಾನು ಅವನ್ನ ಲೆಕ್ಕ ಇಡ್ತಾಯಿದ್ದೀನಿ. ಮುಂಚೆ ಎಲ್ಲ ನಾನು ಯಾವುದೇ ಲೆಕ್ಕ ಇಟ್ಕೊಂಡು ಪೂಜೆ ಮಾಡಿ ಮಾಡಿರಲಿಲ್ಲ. ಆದರೆ ಇವಾಗ ಏನು ಅಂದರೆ ನನ್ನ ಆಸ್ತಿ ಅಂತಂದರೆ ಇವೇ ನನ್ನ ಆಸ್ತಿ, ಶಿವಲಿಂಗಗಳು ಬಿಟ್ಟರೆ ಬೇರೆ ಬೇರೆ ಆಸ್ತಿಯನ್ನು ನಾನು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ದೇವರೇ ನನ್ನ ಸರ್ವಸ್ವ ಅಂತ ಸರ್ವಸ್ವ ಅಂತ ತಿಳ್ಕೊಂಡು ಬದುಕ್ತಾ ಇದ್ದೀನಿ. ಅವನಿಗೋಸ್ಕರ ನಾನು ಜೀವನ ಮುಡುಪಾಗಿ ಇಡ್ತಾ ಇದ್ದೀನಿ. ಅವನಿಗೆ ಎಲ್ಲ ಕಷ್ಟ ನಷ್ಟಗಳು ಮತ್ತು ನಮಗೆ ಏನೇ ತೊಂದರೆ, ಯಾರೇನು ತೊಂದರೆ ಮಾಡಿದರು ಅವನಿಗೆ ಅರ್ಪಿತ ಅಂತ ಮಾಡ್ಕೊಂಡಿದ್ದೀವಿ. ನನ್ನ ನಾನು ಏನು ಕೇಳ್ಕೊತೀನಿ ಅಂದರೆ ದೇವ್ರ ಹತ್ರ, ನನಗೆ ಮೇಯ್ನಾಗಿ ಬಂಗಾರ, ಬೆಳ್ಳಿ, ವೈ ವಜ್ರ, ವೈಡೂರ್ಯ, ನನಗೆ ಅಂಥ ಆಸ್ತಿ ಇಂಥ ಆಸ್ತಿ ನನಗೆ ಏನೂ ಬೇಡ, ನನಗೆ ಒಳ್ಳೆಯ ಮುಕ್ತಿ ಕೊಡು. ಏನಂದರೆ ಕೆಟ್ಟದಾಗಿ ಕೆಟ್ಟದ ಕೆಟ್ಟ ದೃಷ್ಟಿಯಿಂದ ಜನರ ಜೊತೆಗೆ ಬದುಕೋದಕ್ಕಿಂತ ನನಗೆ ಒಳ್ಳೆಯ ಜೀವನದ ಮುಕ್ತಿ ಕೊಡು ಅಂತ ನಾನು ಬೇಡ್ಕೊತೀವಿ. ಯಾಕೆ ಅಂತಂದರೆ ಅದೇ ನಾವು ಒಂದು ಸಲ ಆತ್ಮನ ದೇಹದಿಂದ ಆತ್ಮನ ಬಿಟ್ಟು ಹೋದಾಗ ನಮ್ಮ ಆತ್ಮ ಶಾಂತಿ ಆಗಬೇಕು ಹೊರತಾಗಿ ಮತ್ತು ಇನ್ನೊಂದು ದೇಹನ ಪ್ರ ಪ್ರವೇಶ ಮಾಡೋದಾಗಿರ್ಬೋದು, ಆಮೇಲೆ ಆ ಆತ್ಮ ತಿರುಗಾಡೋದಾಗಿರ್ಬೋದು ಆಗಬಾರ್ದು. ನನಗೆ ಒಳ್ಳೆಯ ಮುಕ್ತಿ ಕೊಡು ಅಂತ ನಾನು ಬೇಡ್ಕೊತಾ ಇದ್ದೀನಿ ಅಷ್ಟೇ, ಬಿಟ್ಟರೆ ಮತ್ತೇನು ಬೇಡ್ಕೊಳ್ಳಲ್ಲ. ಹಾಗೆಯೇ ಜಾಗರಣೆನ ನಾನು ಸ್ಟಾರ್ಟ್ ಮಾಡ್ಕೊತೀನಿ. ಮತ್ತೆ ನಾನು ವಿಡಿಯೋ ಮಾಡೋಕ್ಕಾಗಲ್ಲ. ಇನ್ನೂ ನಾನು ಬೇರೆ ಬೇರೆ ವಸ್ತುಗಳನ್ನ ತೊಗೋಬೇಕಿತ್ತು, ತೊಗೊಳಕ್ಕಾಗಿಲ್ಲ. ನನಗೆ ಸಮಯ ಕಡಿಮೆ ಇದ್ದಿದ್ದರಿಂದ ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ನಂದು ಅನುಷ್ಠಾನದ ಪೂಜೆ ಪೂಜೆ ಥರನೇ ಇದೆ, ಮಾಡ್ತಾಯಿರ್ತೀನಿ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Savitri Inamati, ಕವಿತ್ರಿ, ಧಾರವಾಡ.